ಈಗ ಮೂವತ್ತೊಂದನೇ ತಾರೀಕು ಜಂಟಿ ಕ್ರಿಯಾ ಸಮಿತಿಯವರು ಅವರು ಸುಮಾರು ಹದಿಮೂರು ಬೇಡಿಕೆಗಳನ್ನು ಇಟ್ಟು ಸ್ಟ್ರೈಕ್ ಮಾಡ್ತೀವಿ, ಬಸ್ ನಿಲ್ಲಿಸ್ತೀವಿ ಅಂತ ಹೇಳಿದರು. ನಾವು ಕೂಡ ಅನೇಕ ಬಾರಿ ಅವ್ರ ಜೊತೆ ಎಲ್ಲ ಚರ್ಚೆ ಎಲ್ಲ ಮಾಡಿದ್ದೀವಿ. ಮತ್ತು ನಮ್ಮ ನಾಲ್ಕು ಕಾರ್ಪೊರೇಷನ್ನ ಆರ್ಥಿಕ ಸ್ಥಿತಿಗತಿ ಅವ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದೇ. ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಒಟ್ಟು ಐದು ಸಾವಿರದ ಒಂಬೈನೂರು ಕೋಟಿಯಷ್ಟು ಸಾಲವನ್ನು ಬಿಟ್ಟೋಗಿದ್ದಾರೆ. ಅಷ್ಟು ಸಾಲ ಇದ್ದರೂ ಕೂಡ ನಮ್ಮ ಸರ್ಕಾರ ಬಂದಮೇಲೆ ಹೊಸ ಬಸ್ಸುಗಳನ್ನು ತಗೊಳ್ಳೋದ್ರ ಮುಖಾಂತರ ಒಂದು ಐದು ಸಾವಿರದ ಎಂಟುನೂರು, ಒಂದು ಅದರಲ್ಲಿ ನಾಲ್ಕು ಸಾವಿರದ ಮುನ್ನೂರು ಬಸ್ಸು ರಸ್ತೆಗೆ ಬಂದಿದೆ. ಒಂದು ಒಂಬತ್ತು ಸಾವಿರ ಜನ ರಿಕ್ರೂಟ್ಮೆಂಟು, ಮತ್ತು ಒಂದು ಸಾವಿರ ಜನ ಅನುಕಂಪದ ಆಧಾರದ ಮೇಲೆ ಕೆಲಸ, ಮತ್ತು ಇನ್ನಿತರ ನಮ್ಮ ನೌಕರರಿಗೆ ಸಂಬಂಧಪಟ್ಟಾಗೆ ಅನೇಕ ಕಾರ್ಯಕ್ರಮಗಳನ್ನೆಲ್ಲ ಕೊಟ್ಟಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಮತ್ತು ಅವರು ಸಂಘಟನೆಯವರು, ಅವರು ಸಹಜವಾಗಿ ನೌಕರರ ಪರವಾಗಿ ಅವರು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಅದು ಅವ್ರ ಮಟ್ಟಿಗೆ ಸರಿಯೇ. ಆಮೇಲೆ ನಾನು ಕೂಡ ಮುಖ್ಯಮಂತ್ರಿಗಳ ಗಮನಕ್ಕೆಲ್ಲ ತಂದಿದ್ದೀನಿ. ಮೊನ್ನೆ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ್ಮೂರವರೆಗೆ ನಮ್ಮ ಅವಧಿದಲ್ಲ, ಬಿ ಜೆ ಪಿ ಸರ್ಕಾರದ ಅವಧಿನಲ್ಲಿ ಹನ್ನೊಂದು ಸಾವಿರ ಜನಕ್ಕೆ ಸುಮಾರು ಇನ್ನೂರ ಇಪ್ಪತ್ತು ಕೋಟಿ ಬಾಕಿ ಇಟ್ಟಿದ್ರು. ಅದನ್ನು ಕೂಡ ಬಿಡುಗಡೆ ಮಾಡಿ ಎಲ್ರಿಗೂ ಕೂಡ ಹಣ ತಲುಪಿಸೋ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಮುಖ್ಯಮಂತ್ರಿಗಳು ಎರಡು ಸಾವಿರ ಕೋಟಿ ರೂಪಾಯಿ ಈಗ ಬಿಡುಗಡೆ ಮಾಡಿದ್ದಾರೆ. ಅದು ಕ್ಯಾಬಿನೆಟ್ಗೆ ಸಬ್ಜೆಕ್ಟ್ ಬರ್ತಾ ಇದೆ. ಅದು ಬಂದರೆ ಒಂದಷ್ಟು ಸಮಸ್ಯೆಗಳು ಪರಿಹಾರ ಆಗುತ್ತೆ. ಉಳಿದಾಗೆ ಅವರ ವೇತನ ಪರಿಷ್ಕರಣೆದು ಅದೆಲ್ಲ ಸ್ವಲ್ಪ ಇದೆ, ಅದ್ರ ಬಗ್ಗೆನೂ ಮಾತಾಡಿದ್ದೀವಿ. ಮತ್ತು ನಮ್ಮ ಮ್ಯಾನಿಫೆಸ್ಟೋದಲ್ಲೂ ಕೂಡ ಸಮಾನ ವೇತನ ಅಂತಲೂ ಇತ್ತು, ಅದ್ರ ಬಗ್ಗೆನೂ ಮುಖ್ಯಮಂತ್ರಿಗಳ ಗಮನಕ್ಕೆಲ್ಲ ತಂದಿದ್ದೀನಿ. ಮತ್ತು ಎಲ್ಲ ಪಾಸಿಟಿವ್ ಆಗಿ ನಾನು ಕೂಡ ನಮ್ಮ ಎಲ್ಲ ಇದುವರೆಗೂ ಕೂಡ ಭಾಳ ಸಹಕಾರ ಕೊಟ್ಟಿದ್ದಾರೆ ಎಲ್ಲ ಸಂಘ ಸಂಸ್ಥೆಗಳು, ಯೂನಿಯನ್ ಲೀಡರ್ಸ್ ಎಲ್ಲ. ಈಗ ಅವ್ರಿಗೆ ಈ ಒಂದು ಏನು ಬಸ್ ನಿಲ್ಲಿಸ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಅದು ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಅದನ್ನು ಮುಂದುವರಿಸಿ ಅಂತ, ಮುಂದುವರಿ ಅದನ್ನು ಮುಂದಕ್ಕೆ ಹಾಕಿ ಅಂತ ಮುಂದಕ್ಕೆ ಹಾಕಿ ಅಂತ ಅವ್ರನ್ನ ಕೇಳ್ಕೊಳ್ತೇನೆ. ಮತ್ತು ಮುಖ್ಯಮಂತ್ರಿಗಳ ಜೊತೆ ಇನ್ನೊಮ್ಮೆ ಸಂಕ್ರಾಂತಿ ಆದಮೇಲೆ ಅವ್ರನ್ನೆಲ್ಲರನ್ನೂ ಕೂಡ ಕರೆದು ಒಂದು ಮೀಟಿಂಗು ಕೂಡ ಮಾಡೋಣ. ನಾವಂತೂ ಪಾಸಿಟಿವ್ ಆಗಿದ್ದೀವಿ. ಬಿ ಜೆ ಪಿಯವರು ಐದು ಸಾವಿರದ ಎಂಟುನೂರು ಕೋಟಿ ಸಾಲ ಇಟ್ಟಿದ್ದಿದ್ರೆ, ಒಂಬೈನೂರು ಕೋಟಿ ಸಾಲ ಹಿಡದೆ ಹೋಗಿದ್ದರೆ ನಮ್ಮ ಯಾವ ಸಮಸ್ಯೆಗಳು ಇರ್ತಿರಲಿಲ್ಲ. ಹಿಂದೆ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದಾಗ ನಾವು ಬಿಟ್ಟಂಥ ಸಂದರ್ಭದಲ್ಲಿ ಕೇವಲ ಹದಿಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ಮಾತ್ರ ಬಾಕಿ ಇಟ್ಟಿದ್ವಿ. ಹೊಸ ಸರ್ಕಾರಕ್ಕೆ ಹದಿಮೂರು ಕೋಟಿ ಎಪ್ಪತ್ತೊಂದು ಎಪ್ಪತ್ತೊಂದು ಲಕ್ಷ ಮಾತ್ರ ಸಾಲ ಬಿಟ್ಟು ಹೋಗಿದ್ವಿ.
ಆದರೆ ಇವರು ಐದು ಸಾವಿರದ ಒಂಬೈನೂರು ಕೋಟಿ ಸಾಲ ಇಟ್ಟಿರೋದ್ರಿಂದ ಈ ಸಮಸ್ಯೆಗಳು ಉದ್ಭವ ಆಗಿದೆ. ಇದಕ್ಕೆ ಪರಿಹಾರ ಅಂತೂ ಮುಖ್ಯಮಂತ್ರಿಗಳು ಪಾಸಿಟಿವ್ ಆಗಿದ್ದಾರೆ. ಈಗ ಎರಡು ಸಾವಿರ ಕೋಟಿ ಆಗಲೇ ಹೇಳಿದ್ನಲ್ಲ, ಬಿಡುಗಡೆ ಆಗುತ್ತೆ, ಕ್ಯಾಬಿನೆಟ್ ಸಬ್ಜೆಕ್ಟ್ ಬರ್ತಾ ಇದೆ. ಉಳಿದಿದ್ದನ್ನು ಕೂಡ ಇನ್ನೇನು ಫೆಬ್ರವರಿ ಬಜೆಟ್ ಬರುತ್ತಲ್ಲ, ಆ ಬಜೆಟಲ್ಲಿ ಇದಕ್ಕೆ ಸಹಾಯ ಮಾಡಬೇಕು ಅಂತ ಕೇಳಿದ್ದೀನಿ. ಪಾಸಿಟಿವ್ ಆಗಿದ್ದಾರೆ
ಸರ್, ಸಿ ಎಂ ಏನಾದ್ರು
ಅಲ್ವಾ? ಅವ್ರು ಒಪ್ಪೋದಿಲ್ಲ ಅಂತ ಹೇಳಿದ್ರೆ ನಾವೇ ತೀರ್ಮಾನ ತೊಗೊಂಬಿಟ್ರೆ ಹೇಗೆ?
ಸರ್ ನಾಳೆ ಏನಾದರೂ ನೀವು ಜಂಟಿ ಕ್ರಿಯಾ ಸಮಿತಿ ಜೊತೆಲಿ ಸಿ ಎಂ ಜೊತೆ ನಡೆದಿರುವಂತ ವಿಚಾರನ ಅವ್ರ ಜೊತೆಲಿ ಚರ್ಚೆ ಮಾಡ್ತೀರಾ ಸರ್? ನಾಳೆ ಏನಾದರೂ ಅವ್ರ ಜೊತೆ ಮಾತಾಡ್ತೀರಾ ಸರ್?
ಅವ್ರ ಗಮನಕ್ಕೆಲ್ಲ ತರಬೇಕು.
ಸರ್
ಮಾತಾಡೋದು ಫೋನಲ್ಲಿ ಮಾತಾಡೋದು ಅಥವಾ ನಮ್ಮ ಎಮ್ ಡಿ ಅವರು ಯಾರಾದರೂ ಮಾತಾಡ್ತಾರೆ.
ಓಕೆ.
ಅಲ್ಲ ಸರ್, ಯಾಕಂದ್ರೆ ನೀವು ಪಾಸಿಟಿವ್ ಆಗಿ ಇದ್ದೀರಾ ಸರ್, ಬಟ್ ಏನಂತಂದ್ರೆ ಹಿಂದೆ ಬಹಳಷ್ಟು ದೊಡ್ಡ ಸಮಸ್ಯೆ ಆಗಿತ್ತು. ಆ ಸರ್ಕಾರ ಏನು ಸಾರಿಗೆ ನೌಕರರನ್ನ ಅರೆಸ್ಟ್ ಮಾಡುವಂತ ಹಂತಕ್ಕೂ ಹೋಗಿತ್ತು.
ಆಮೇಲೆ ಬಿ ಜೆ ಪಿಯವರು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಟೀಕೆಗಳು ಮಾಡ್ತಾರೆ.
ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಹೌದು
ಮೂರು ಸಾವಿರ ಜನಕ್ಕೆ ವಜಾ ಮಾಡಿದ್ರು ಇವರು ಬಿ ಜೆ ಪಿಯವರು.
ಹೌದು ಇಪ್ಪತ್ತೊಂದರಲ್ಲಿ
ಎಷ್ಟು ಸಾವಿರ ಜನ? ಮೂರು ಸಾವಿರ ಜನಕ್ಕೆ ವಜಾ ವಜಾ ಮಾಡಿದ್ರು.
ಡಿಸ್ಮಿಸ್
ಸುಮಾರು ಒಂದು ಹದಿನೈದು ಇಪ್ಪತ್ತು ಸಾವಿರ ಜನಕ್ಕೆ ನೋಟಿಸ್ ಕೊಟ್ಟಿದ್ರು. ಅದನ್ನೆಲ್ಲ ಕೂಡ ನಾವು ವಿತ್ಡ್ರಾ ಮಾಡ್ಕೊಂಡಿದ್ವಿ. ಆಮೇಲೆ ಬಹುತೇಕರು ಮೂರು ಸಾವಿರ ಜನದಲ್ಲಿ ಬಹುತೇಕರೆಲ್ಲ ಬಂದ್ಬಿಟ್ಟಿದ್ದಾರೆ ಎಲ್ಲ ಅಲ್ವಾ?
ಎಲ್ಲ ಎಲ್ಲದರಲ್ಲೂ
ಎಲ್ಲ ಅಲ್ಪ ಸ್ವಲ್ಪ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಇರೋದು ಅಷ್ಟೇ. ಮತ್ತು ಐದು ಸಾವಿರದ ಒಂಬೈನೂರು ಕೋಟಿ ಸಾಲ ಕೂಡ ಇಟ್ಟೋಗಿದ್ರು. ಅವರು ಇವತ್ತು ನಮಗೆ ನೀತಿ ಹೇಳೋಕೆ ಬರ್ತಾರೆ.
ಅರುಣ ನಮ್ಮ ಜೊತೆಯಲ್ಲಿ ಅಂತ ಏನಾರು ಆಗತ್ತಾ ಸರ್ ನಾಳೆ?
ನಾಳೆ ಇಲ್ಲ, ಆದರೆ ಸಂಕ್ರಾಂತಿ ಹಬ್ಬ ಆದಮೇಲೆ ಅವರು ಮುಖ್ಯಮಂತ್ರಿಗಳ ಜೊತೆ ಅವ್ರನ್ನ ಭೇಟಿಗೆ ಹೇಳಿದ್ದೀನಿ.
ಓಕೆ
ಈಗ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀನಿ.
ಸರ್, ಸಮಸ್ಯೆ ಬಗೆಹರಿಸೋ ಸಮಸ್ಯೆ ಬಗೆಹರಿಸೋ ನಿಟ್ಟಿನಲ್ಲಿ ಸಿ ಎಂ ಏನ್ ಹೇಳಿದ್ದಾರೆ?
ಆಮೇಲೆ ಅದೇ ಹೇಳಿದಲ್ಲ, ಈಗ ಎರಡು ಸಾವಿರ ಕೋಟಿ ಈಗ ಬಿಡುಗಡೆ ಆಗುತ್ತೆ.
ಸರ್, ಈ ವಾರ ಆಗ್ಬೋದಾ ಸರ್? ಈ ವಾರ ಬರೋ ವಾರ.
ಈಗ ಕ್ಯಾಬಿನೆಟ್ ಸಬ್ಜೆಕ್ಟ್ ಬರ್ತಾ ಇದೆ.
ಓಕೆ ಸರ್.
ನಾನು ನಿನ್ನೆ ಫೈಲ್ ಬಂತು, ಅನುಮೋದನೆ ಮಾಡಿ ಕಳಿಸಿದೆ. ಇನ್ನು ಉಳಿದಿರ್ತಕ್ಕಂಥದ್ದನ್ನು ಫೆಬ್ರವರಿಗೆ ಬಜೆಟ್ ಬರುತ್ತಲ್ಲ, ಆ ಬಜೆಟಲ್ಲಿ ಸಹಾಯ ಮಾಡಬೇಕು ಅಂತ ಹೇಳಿದ್ದೀನಿ. ಖಂಡಿತ ಮಾಡ್ತಾರೆ.
ಸರ್, ಮತ್ತೊಂದು ಟಿಕೆಟ್ ದರ ಹೆಚ್ಚಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿ ಎಸ್ ಅವರು ಸರ್ಕಾರಕ್ಕೆ ಹದಿನೈದು ಪರ್ಸೆಂಟ್ ಅಷ್ಟು ದರವನ್ನ ಏರಿಕೆ ಮಾಡಬಹುದು ಮಾಡಬೇಕು ಅನ್ನೋಂಥ ರೀತಿಯಲ್ಲಿ ವರದಿಯನ್ನು ಕೊಟ್ಟಿದ್ದಾರೆ.
ಈಗ ಇನ್ನೊಂದು ಸಲಹೆ ಕೊಡ್ಬೋದು ಅವರು, ಆದರೆ ವಾಸ್ತವಿಕವಾಗಿ ನಮ್ಮ ನಾಲ್ಕು ಕಾರ್ಪೊರೇಷನ್ನಲ್ಲಿ ನಾಲ್ಕು ಬೋರ್ಡ್ ಇರುತ್ತೆ.
ಹೌದು,
ಅವರು ಅವರ ಖರ್ಚು ವೆಚ್ಚಗಳನ್ನು ನೋಡಿಕೊಂಡು ಎಷ್ಟು ಏರಿಕೆ ಮಾಡ್ಬೋದು ಅಂತ ಅವರು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ತಾರೆ.
ಹದಿನೈದು ಪರ್ಸೆಂಟ್ ಮಾಡ್ಬೋದು ಅಂತಾನ ಸರ್?
ಅಲ್ಲ, ಬೋರ್ಡುಗಳು ಈಗ K S R T C, B M T C ಅಲ್ಲಿ ಬೋರ್ಡುಗಳಿರುತ್ತಲ್ಲ, ಆ ಬೋರ್ಡ್ ಪ್ರಸ್ತಾವನೆ ಕಳಿಸ್ತಾರೆ.
ಓಕೆ, ಹೌದು. ಸಿ ಎಸ್ ಅವ್ರಿಗೆ ಸರ್ ಸರ್ಕಾರ
ಸಿ ಎಸ್ ಅವರು ನನ್ನ ಗಮನಕ್ಕೆ ಬಂದಿಲ್ಲ, ಅದು ನನ್ನ ಗಮನಕ್ಕೆ ಬಂದಿಲ್ಲ.
ಓಕೆ.
ಆದರೆ ಮೊದಲಿಂದಲೂ ಕೂಡ ಬಂದಿರತಕ್ಕಂಥ ಸಂಪ್ರದಾಯ ಏನಂದರೆ, ನಾಲ್ಕು ಬೋರ್ಡು ಅಧ್ಯಕ್ಷರು, ಉಪಾಧ್ಯಕ್ಷರು, ಮಂಡಳಿಲಿ ಇರ್ತಕ್ಕಂಥ ಎಲ್ಲ ಸದಸ್ಯರು ಅವರ ಖರ್ಚು ವೆಚ್ಚಗಳನ್ನು ನೋಡಿ ಎಷ್ಟು ಏರಿಕೆ ಮಾಡ್ಬೋದು ಅಂತ ಸರ್ಕಾರಕ್ಕೆ ಕಳಿಸ್ತಾರೆ.
ಒಂದು ಒಂದೇ ಇಂಪಾರ್ಟೆಂಟ್ ಇದೆ.
ಸರ್ಕಾರ ನಿರ್ಣಯ ತಗೊಳ್ಳುತ್ತೆ.